ಎಲ್ಲರಿಗೂ ನಿಮ್ಮ ಉಮೇಶನ ಸಾಷ್ಟಾಂಗ ನಮಸ್ಕಾರಗಳು. ಈ ದಿವಸ ಕುಲದಲ್ಲಿ ಕೀಳು ಯಾವುದು ಅನ್ನೋ ಒಂದು ಹಾಡುಗಳನ್ನು ನೋಡಿದ್ರಿ. ಆ ಹಾಡು ಒಂದು ಸಾಹಿತ್ಯನೇ ಹೇಳುತ್ತೆ. ಆ ಕೀಳು ಯಾವುದು ಅನ್ನೋ ಹಿಂ ಹಿನ್ನೆಲೆ ಬೇಕಾದಷ್ಟು ಕತೆಗಳಿದೆ ಅಂತ ಎಲ್ಲ ಕಣ್ಣು ಮುಂದೆ ಬಂದುಬಿಡುತ್ತೆ. ಯಾಕೆಂದರೆ ಇವತ್ತು ನಾವು ನೋಡ್ತಾ ಇದ್ದೀವಿ, ನಾವು ಸ್ಪರ್ಶ ಅಸ್ಪರ್ಶ ಅನ್ನೋ ಒಂದು ಈ ಜ- ಜನ ಅದು ನೋಡಿ ಎಷ್ಟು ವರ್ಷ ಆಯಿತು ನೋಡಿ, ಆ ಮೇಲು ಕೀಳು ಅನ್ನೋದು ಇನ್ನೂ ಹೋಗೇ ಇಲ್ಲ. ಇನ್ನು ಜಾತಿ ಜಗಳ ಇನ್ನು ಹೋಗೇ ಇಲ್ಲ ಇನ್ನು. ಯಾಕೆ ನನ್ಗನ್ಸತ್ತೆ ಇದೆಲ್ಲ ಯಾಕೆ ಅಂತ ಅನ್ಸುತ್ತೆ. ಒಂದ್ಸತಿ ನನಗೆ ಶೂಟಿಂಗ್ ನಡೀತಿತ್ತು ರೋಡ್ ಪಕ್ಕದಲ್ಲಿ. ಅಲ್ಲಿ ಮೋರಿಲಿ ಒಬ್ಬರು ಕ್ಲೀನ್ ಮಾಡ್ತಾಯಿದ್ರು, ಒಬ್ಬ ಪೌರ ವ್ಯಕ್ತಿ ಪೌರ ವ್ಯಕ್ತಿ ಸರಿ, ಆಮೇಲೆ ನಾನು ಹೊರಗೆ ಬಂದ ತಕ್ಷಣ ಆ, ಆ, ನಮಸ್ಕಾರ ಅಣ್ಣ ಅಂತ ಅಂದ್ಬಿಟ್ಟು ಕೈ ಕೊಡೋಕೆ ಬಂದರು. ಸರಿ, ನಾನು ಕೈ ಕೊಡೆ ಅಂತಂದೆ. ಇಲ್ಲ ಬಿಡಿ, ಎಲ್ಲ ಕೊಳೆ ಆಗಿದೆ, ನಿನ್ನ ಮನಸ್ಸು ಚೆನ್ನಾಗಿದೆಯಲ್ಲ ಬಿಡಿ, ನಿನ್ನ ಮನಸ್ಸು ಸ್ವಚ್ಛವಾಗಿದೆಯಲ್ಲ, ಕೈ ಕೊಡಪ್ಪ ಪರವಾಗಿಲ್ಲ ಅಂತಂದೆ. ಅಂದರೆ ಅವರ ಪ್ರೀತಿ ಇದೆಯಲ್ಲ, ಅದು ಅಲ್ಲೇ ದೇವರಿದ್ದಾನೆ, ಅಲ್ಲೇ ದೇವರಿದ್ದಾನೆ, ಎಲ್ಲೂ ಇಲ್ಲ. ಕೈನಲ್ಲಿ ಮೈಲಿ ಇವೆಲ್ಲ ತೊಳ್ಕೊಂಡ್ರೆ ಹೊಟ್ಟೋಗುತ್ತೆ, ತಿರ್ಗಾ ಅಂಟಿಸ್ಕೊಂಡ್ರೆ ತಿರ್ಗಾ ಕೊಳೆ ಆಗುತ್ತೆ. ಆದರೆ ಮನಸ್ಸಿಗೆ ಅಂಟಿಸ್ಕೋಬಾರ್ದು ಕೊಳೆನ. ಆ ಮನಸ್ಸಿಗೆ ಅಂಟ್ಕೊಂಡ್ಬಿಟ್ರೆ ಅದು ಯಾವತ್ತೂ ಹೋಗೋದಿಲ್ಲ. ಇವತ್ತು ನೀವು ನೋಡಿದ್ರಿ, ಟಿ ವಿಲಿ ನೋಡ್ತೀರಿ, ಪತ್ರಿಕೆಯಲ್ಲಿ ನೋಡ್ತೀರಿ, ಮನಸ್ಸಿಗೆ ಕೊಳೆ ಅಂಟಿಸ್ಕೊಂಡವರೇ ನಾವು ಕಾಣ್ತಾ ಇದ್ದಾರೆ, ನಮಗೆ ಅವರೇ ಕಾಣ್ತಾ ಇದ್ದಾರೆ. ನಮ್ಗೆ ಅನ್ಸತ್ತೆ ಅಂದರೆ ಸ್ವಲ್ಪ ಪ್ರಪಂಚ ಜ್ಞಾನ ಇದ್ದವ್ರು, ನಾನಷ್ಟೇ ಅಲ್ಲ, ಕೆಲವ್ರು ಅನ್ಸುತ್ತೆ ಯಾಕೆ ಬೇಕು ಇದು, ಬೇಕು ಯಾವ ಜಾತಿಯ ಇದು. ನಾನು ಬೆಳೆದಿದ್ದು ಎಲ್ಲ ಜಾತಿಗಳಲ್ಲೂ ಬೆಳೆದಿದ್ದೀನಿ, ನಾನು ಎಲ್ಲ ಜಾತಿಗಳಲ್ಲೂ ಜೊತೆ ಬೆಳೆದಿದ್ದೀನಿ. ಮುಸಲ್ಮಾನರ ಜೊತೆ, ಮತ್ತು ಹಿಂದುಳಿದವ್ರ ಜೊತೆ, ಮುಂದುಳಿದವ್ರ ಜೊತೆ, ಹಿಂದೂ ಮುಂದೆ ಎಲ್ಲರ ಜೊತೆನೂ ನಾನು ಬೆಳೆದಿದ್ದೀನಿ. ಎಲ್ಲರ ಮನೆಯಲ್ಲೂ ಊಟ ಮಾಡಿದ್ದೀನಿ ನಾನು, ಎಲ್ಲರ ಮನೆಯಲ್ಲೂ ನಾನು ಊಟ ಮಾಡಿದ್ದೀನಿ ನಾನು. ನನಗೆ ಯಾವ ಭಾವನೆ ಇಲ್ಲ ನನಗೆ. ಯಾಕೆ ಅಂತಂದರೆ ಅನ್ನ ಯಾವ ಜಾತಿ, ನೀರು ಯಾವ ಜಾತಿ, ಪಂಚಭೂತಗಳು ಯಾವ ಜಾತಿ, ಯಾವುದು ಅಲ್ಲ. ಮನುಷ್ಯನು ನಾವು ನಾವು ಮಾಡ್ಕೊಂಡಿದ್ದಷ್ಟೇ ಅದು. ಅದನ್ನು ನಮ್ಮನ್ನು ಹಾಳು ಮಾಡ್ತಾ ಇದ್ದೆ. ನಾವು ಮಾಡ್ಕೊಂಡಿದ್ದು ನಮ್ಮನ್ನೇ ಒಂದು ಹಾಳು ಮಾಡ್ತಾ ಇದೆ. ಇದು ನಮ್ಮ ಆ, ಜನಗಳು ಅರ್ಥ ಮಾಡ್ಕೊಬಿಟ್ರೆ ಅದೇ ಸ- ಯಾಕೆಂತಂದರೆ ನಿಮಗೆ ಈ ಚಿತ್ರದಲ್ಲೇ ಗೊತ್ತಾಗತ್ತೆ. ಆ ಹಾಡಿನಲ್ಲಿ ಒಂದು ಅದರಲ್ಲೂ ಭಟ್ರು ಅವ್ರನ್ನ ಸಾಹಿತ್ಯ ಎಷ್ಟು ಚೆನ್ನಾಗಿದೆ. ನಮ್ಮ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಸಹಿತ ಅವ್ರದ್ದು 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 ಕಾಂಬಿನೇಷನ್ನು ಆ ಮೊದಲಿನ ಚಿತ್ರದ ಮುಂಗಾರು ಮಳೆಯಿಂದಲೂ ಇದೆ. ಅವರು ಸಂಗೀತ ಬಿಡಿ, ಅವರು ಆ ಮ್ಯೂಸಿಕ್ ಡೈರೆಕ್ಟ್ರು ಅಪ್ಪ ಇವತ್ತು ಸಹಿತ ಆ ಹಿಂದಿ ಭಾಷೆಯಲ್ಲೆಲ್ಲ ಅವರ ಮ್ಯೂಸಿಕ್ ಹೋಗ್ತಾರೆ ಇರುತ್ತೆ. ಇವರ ಸಾಹಿತ್ಯ, ಅವ್ರ ಮ್ಯೂಸಿಕ್ಕು ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ. ಮತ್ತು ಭಟ್ರ ಜೊತೆ ನಾನು ಇದೇ ಮೊದಲನೇ ಸಲ ನಾನು ಪಾತ್ರ ಮಾಡ್ತಾ ಇರೋದು.
ಅಂದರೆ ಅವರ ನಿರ್ದೇಶನದಲ್ಲಿ ಒಂದು ಪಿ ಚಿತ್ರದಲ್ಲಿ ಪಾತ್ರ ಮಾಡಿದೆ, ಒಂದು ಒಳ್ಳೆ ಪಾತ್ರ ಕೊಟ್ಟರು. ಸರಿ, ಅವ್ರು ಹೇಳಿ ನನಗೆ ಫೋನ್ ಮಾಡಿದ್ರು, ಉಮೇಶ್ ಅವರೇ ನಮ್ಮ ಚಿತ್ರದಲ್ಲಿ ಒಂದು ಚಿಕ್ಕ ಪಾತ್ರ ಇದೆ, ಮಾಡ್ತೀರಾ? ಚಿಕ್ಕ ಪಾತ್ರ ದೊಡ್ಡ ಪಾತ್ರ ಏನು ಸರ್, ಕಲಾವಿದ ಅಷ್ಟೇ, ಅವ್ರು ದೊಡ್ಡವನಾಗಲಿ ಚಿಕ್ಕವನಲ್ಲಿ ಮಾಡಲೇಬೇಕದು. ಮಾಡ್ತೀವಿ ಸರ್ ನಾವು, ಯಾಕಂದರೆ ನಾವು ಅದು ಚಿಕ್ಕ ಪಾತ್ರ. ಈಗ ಕೆಲವರು ಇರ್ತಾರೆ ಪಾಪ, ಅವ್ರು ಅದನ್ನು ಕೇಳಿ ಅದಕ್ಕೋಸ್ಕರ ಅವ್ರು ನನ್ನ ಕೇಳಿದ್ರು, ನಮ್ಗೆ ಆ ಪಾತ್ರ ಮಾಡಲಿ, ನಮಗೆ ಇಷ್ಟು ಇದು ಬೇಕು ಇದು ಬೇಕು, ಇಂಥ ಕ್ಯಾರೆಕ್ಟರ್ ಹಿಂಗಿರ್ಬೇಕು ಅಂತ ಮಾಡ್ತಾರೆ. ನಮ್ಗೇನೂ ಇಲ್ಲ, ನಮಗೆ ಯಾರು ಯಾರ ಪಾತ್ರ, ನಾವು ನಿರ್ದೇಶಕರ ಕೈ ಕೂಸು, ನಾವು ನಾವು ಕೈ ಕೂಸು. ಅವ್ರು ಹೇಗೆ ಹೇಳ್ತಾರೋ ನಾವು ಹಾಗೆ ಕೇಳ್ತೀವಿ. ಒಂದು ಸೀನ್ ಆಗಿರ್ಬೋದು ಅಥವಾ ಒಂದು ಪೂರ್ತಿ ಪಿಕ್ಚರ್ ಇರ್ಬೋದು, ಮಾಡ್ತೀನಿ ಅಂತಂದೆ. ಅದ್ರಲ್ಲಿ ಒಳ್ಳೆ ಪಾತ್ರ ಕೊಟ್ಟರು. ಆ ಡ್ರಾಮಾ ನೋಡಿ, ನಾನು ಡ್ರಾಮಾದಿಂದಲೇ ಬಂದವನು ಸಿನಿಮಾ ರಂಗಕ್ಕೆ. ಆ ಡ್ರಾಮಾದಲ್ಲಿ ಒಳ್ಳೆ ಪಾತ್ರ ಕೊಟ್ಟರು, ನನಗೆ ಬಹಳ ಖುಷಿಯಾಯಿತು. ನನಗೆ ಈ ತಂಡದಲ್ಲಿ ಪ್ರತಿಯೊಬ್ಬರು ಸಹಿತ ನನ್ನನ್ನು ಬಹಳ ಚೆನ್ನಾಗಿ ನೋಡಿಕೊಂಡ್ರು, ನನಗೆ ಬಹಳ ಚೆನ್ನಾಗಿ ನೋಡಿಕೊಂಡ್ರು. ಮತ್ತದು ರಾಮನಾರಾಯಣಂತೂ ಅವರ ಅಂದರೆ ಅವನು ಒಂಥರ ಬೂದಿ ಮುಚ್ಚಿದ ಕೆಂಡ ಇದ್ದಾಗ ಅವರು. ಅವ್ರಿಗೆ ಅನೇಕ ಪ್ರತಿಭೆ ಇದೆ, ಸಾಹಿತ್ಯದ ಪ್ರತಿಭೆ ಇದೆ, ಎಲ್ಲ ತಾಂತ್ರಿಕ ಪ್ರತಿಭೆ ಇದೆ. ಆದರೂ ಅದನ್ನ ತೋರ್ಪಡಿಸ್ಕೊಳ್ಳಲ್ಲ, ಎಲ್ಲೂ ಕೂಗಾಡಲ್ಲ, ಏನೂ ಮಾಡಲ್ಲ ಅಂತ ನಗ್ತಾ ನಗ್ತಾ ಇರ್ತಾರೆ. ನನಗೆ ಇವರ ಚಿತ್ರದಲ್ಲಿ ಇವಾಗ ಕೆಲವೊಂದು ಶಾರ್ಟ್ಸ್ಗಳೆಲ್ಲ ನೋಡಿದಾಗ ಮತ್ತು ಇವರು ಮೊದಲಿನ ಚಿತ್ರಗಳಲ್ಲೂ ನಾನು ಪಾತ್ರ ಮಾಡಿದ್ದೀನಿ. ಆ ಚಿತ್ರಗಳನ್ನು ನೋಡಿದಾಗ ಅವರ ಚಿಂತನೆಗಳು, ಆಲೋಚನೆಗಳೆಲ್ಲ ನನಗೆ ಕಣಗಾಲ್ ಪುಟ್ಟಣ್ಣನವ್ರು ನೆನಪಾಗ್ತದೆ. ಕಣಗಾಲ್ ಪುಟ್ಟಣ್ಣನವರು ಸಹಿತ ಅವರಷ್ಟೇ, ಒಂದು ಚಿತ್ರ ಮಾಡಿದ್ರೆ ಅದಕ್ಕೆ ಏನು ಬೇಕು, ಯಾವ ಶಾರ್ಟ್ಸ್ ಯಾರಿಗೂ ಗೊತ್ತಾಗಲ್ಲ. ಪುಟ್ಟಣ್ಣವ್ರು ಶಾರ್ಟ್ಸ್ ಇಟ್ಟರೆ ಹಂಗೆ ಹಂಗೆ ಶಾರ್ಟ್ಸ್ ಇಡ್ತಿದ್ರು, ಸ್ಕ್ರಿಪ್ಟ್ ಸಹಿತ ಇರ್ತಿರಲಿಲ್ಲ. ಯಾಕಂದರೆ ಹಿಂಗೆ ಯಾಕೆ ಸುಖ ಅಂದರು. ಅಂದರೆ ಅವರು ಆ ಚಿಂತನೆಗಳು ಇಟ್ಕೊಂಡು ನನಗೆ ನೆನಪಾಯ್ತು. ನನಗೆ ಇವತ್ತು ಆ ಶಾರ್ಟ್ಸ್ಗಳೆಲ್ಲ ನೋಡಿದಾಗ ನನಗೆ ನಮಗೆ ನಮ್ಮ ರಾಮನಾರಾಯಣ ಜ್ಞಾಪಕ ಆಯಿತು. ರಾಮನಾರಾಯಣ ಅವರ ಪುಟ್ಟಣ್ಣವ್ರನ್ನ ಸ್ವಲ್ಪ ಅಲ್ಲೇ ಬಂದ್ಬಿಟ್ರಲ್ಲಪ್ಪ, ಅವರ ಸಾಲಿಗೆ ಬಂದ್ಬಿಟ್ರಲ್ಲಪ್ಪ ಅಂತ ನನಗೆ ಹೆಮ್ಮೆ ಆಯಿತು. ಇಂತಹ ಪುಟ್ಟಣ್ಣನವ್ರು ಬೆಳಿಬೇಕು ನಮ್ಮ ಕನ್ನಡ ಚಿತ್ರರಂಗದಲ್ಲಿ, ಇಂತಹ ನಿರ್ದೇಶಕರು ಬೆಳಿಬೇಕು. ಅದು ಅಲ್ಲದೆ ನಾನು ಇಲ್ಲಿ ತನಕ ಸುಮಾರು ಒಂದು ಎಂಟು ಒಂಬೈನೂರು ಮೇಲಾಗಿದೆ, ಸಾವಿರಾರು ನಾಟಕ ಆಗಿದೆ, ಸಾವಿರಾರು ಜೋ ಸೀರಿಯಲ್ ಆಗಿದೆ ಆಗಿದೆ. ಯಾಕೆಂದರೆ ಎಪ್ಪತ್ತಾರು ವರ್ಷ ಆಯಿತು ನಾನು ಬಣ್ಣ ಹಚ್ಚೋಕೆ ಶುರು ಮಾಡಿ. ಅವತ್ತಿಂದ ಇವತ್ತೊಂದು ಕಾಯಕ ಬೇಕಲ್ಲ, ನಮಗೇನು ಗೊತ್ತಿಲ್ಲ, ನಾವು ಸ್ಕೂಲ್ಗೆ ಹೋಗಿಲ್ಲ, ಹುಟ್ಟಿದ್ದಾಗಲೇ ಶುರುವಾಯಿತು ಉಪವಾಸ ವನವಾಸ, ನಾಟಕ ಕಂಪ್ನಿ ಸವಾಸ ನಮಗೆ. ಹಾಗೆ ಬಂದ್ಬಿಟ್ವಿ ನಾವು. ಅಂದರೆ ನಮ್ಮನ್ನು ನಾವು ಆಗಿನ ಇವತ್ತು ನಾವು ನೆನೆಸ್ಕೊತೀವಿ. ನಾವು ಆಗಿನ ರಂಗಭೂಮಿಯವರು, ಗುಬ್ಬಿ ವೀರಣ್ಣವರಾಗಿರ್ಬೋದು, ಹಿರಣ್ಣನವರಾಗಿರ್ಬೋದು, ಮಹಾದೇವ ಸ್ವಾಮಿಗಳಾಗಿರ್ಬೋದು, ಎಂತೆಂಥ ದೊಡ್ಡ ದೊಡ್ಡವರು ಅವರೆಲ್ಲ ನಮ್ಮನ್ನು ಒಂದು ಶಿಸ್ತಾಗಿ ಬೆಳೆಸಿದ್ರು ನಮ್ಮನ್ನು.
ಅಜ್ಜಿ
ಅವರು ಹಾಕಿಕೊಟ್ಟ ಹಾದಿ ಎಂತೆಂಥ ಜೊತೆಲಿ ಹಿರಿಯ ಕಲಾವಿದರಿದ್ದರು, ಅವರೆಲ್ಲ ನಮ್ಮನ್ನು ಜೊತೆಯಲ್ಲಿ ಇದ್ದಿದ್ದರಿಂದ
ಸಾಕು.
ಅವ್ರ ಜೊತೆಯಲ್ಲಿ ಇದ್ದಿದ್ರಿಂದ ಅವ್ರು ನಮಗೆ ಹಾಕೋ ಹಾಕಿಕೊಟ್ಟ ಪಾಠ ಇದೆಯಲ್ಲ, ಅದನ್ನು ಹಾಗೆ ಮುಂದುವರ್ಸ್ಕೊಂಡು ಹೋದ್ವಿ. ಇವತ್ತು ಸಹಿತ ನಾನು ಹೆಚ್ಚಿಗೆ ಮಾತಾಡೋಕ್ಕಾಗಲ್ಲ, ಯಾಕೆಂತಂದರೆ ನಾನು ನಿಮ್ಮ ಒಂದು ನಮ್ಮ ರಾಮನಾರಾಯಣ ಅವರು, ಯಾಕೆಂದರೆ ಯಾರು ಬೇಕಾದ್ರೂ ಮಾಡ್ಬೋದಾಗಿತ್ತು ಆ ಪಾತ್ರ, ಆದರೆ ಉಮೇಶ್ ಅವ್ರ ಕೈ ಒಂದು ಹಿರಿಯರ ಕೈಯಲ್ಲಿ ಪಾತ್ರ ಮಾಡಿಸ್ಬೇಕು ಅಂತ ನಮ್ಮ ಮೇಲೆ ಅಭಿಮಾನ ಬಿಟ್ಟು ಪಾತ್ರ ಮಾಡಿಸಿದ್ರಲ್ಲ, ಅದು.